ಬಹಳ ಗಂಭೀರವಾದ ಚಿಂತೆ ಮಾಡಿದ್ದಾರೆ. ಡೆಮಾಕ್ರಸಿಗೆ, ಪ್ರಜಾಪ್ರಭುತ್ವಕ್ಕೆ ಅಡಿಪಾಯವೇ ಮತಗಳು. ಒಂದು ಯೋಚನೆ ಮಾಡಿ, ನನ್ನನ್ನು ಒಳಗೊಂಡು ಇಲ್ಲಿರುವಂಥವರೆಲ್ಲರೂ ಕೂಡ ಮತಗಳು ಮತಗಳಾಗಿ ಉಳ್ಕೊಂಡಿದ್ದಾವ? ಅಂಬೇಡ್ಕರ್ ಹೇಳ್ತಾ ಇದ್ರು, ಮತಗಳಲ್ಲಪ್ಪ ಅವು, ಅವು ಒಂದು ಮೌಲ್ಯ. ಯಾವ ಮೌಲ್ಯ? ಈ ದೇಶದ ಬ್ರಾಹ್ಮಣ್ಯವನ್ನ, ಈ ದೇಶದ ಬ್ರಾಹ್ಮಣ್ಯದ ಆಧಾರದ ಮೇಲಿರುವಂತ ಆರ್ಥಿಕ ವ್ಯವಸ್ಥೆಯನ್ನ, ರಾಜಕೀಯ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತ ಮೌಲ್ಯ ಅದು ಅಂತ ಹೇಳ್ತಿದ್ರು. ನಾನು ಎಲ್ಲ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಈ ಮತಗಳನ್ನ ಮೌಲ್ಯವಾಗಿ ಉಳಿಸಿದೀರಾ ನೀವು? ನಮ್ಮ ಜನಗಳ ಮತಗಳನ್ನ ಮತಗಳನ್ನಾಗಿ ಉಳಿಸಿದೀರಾ? ಅವನ್ನ ಬೆಲೆ ಕಟ್ಟಿ 1000ಕ್ಕೆ ಖರೀದಿ ಮಾಡಲ್ವಾ ನೀವು? 500 ರೂಪಾಯಿ ಖರೀದಿ ಮಾಡಲ್ವಾ ನೀವು? 1000 ರೂಪಾಯಿಗೆ 500 ರೂಪಾಯಿಗೆ ಮತಗಳನ್ನ ಖರೀದಿ ಮಾಡುವಂತ ಈ ಹಿನ್ನೆಲೆ ಒಳಗಡೆ ಅಂಬೇಡ್ಕರ್ ಅವರು ಎಲ್ಲಿದ್ದಾರೆ ಅನ್ನೋದನ್ನ ಹುಡುಕಬೇಕಾಗುತ್ತೆ ನಾವು. ಮತಗಳು ನಾಶ ಅಂತಂದ್ರೆ ನೆನಪಿಟ್ಕೊಳ್ಳೋಣ, ನಿಸ್ಸಂದೇಹವಾಗಿ ದೇಶದಲ್ಲಿ ಡೆಮಾಕ್ರಸಿ ಉಳಿಯಕ್ಕೆ ಸಾಧ್ಯತೆ ಇಲ್ಲ. ಡೆಮಾಕ್ರಸಿ ಉಳಿಯಲ್ಲ ಅನ್ನೋದಾದ್ರೆ ಈ ದೇಶದ ಸಂವಿಧಾನ ಉಳಿಯಕ್ಕೆ ಸಾಧ್ಯತೆ ಇಲ್ಲ. ನಮ್ಮೆಲ್ಲರ ಬದುಕು ನಿಂತಿರುವಂಥದ್ದು ಅದ್ರ ಮೇಲೆ ಅನ್ನುವಂಥದ್ದು ಈಗಾಗಲೇ ಮತ್ತೆ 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 ಎಲ್ಲರೂ ಹೇಳ್ತಾ ಇದೀವಿ ನಾವು. ಮತ್ತೆ ಅದು ಉಳಿಬೇಕಲ್ಲ, ಅದು ಉಳಿಸ್ಲಿಕ್ಕೆ ಮಾತನಾಡೋರು ಸೇರ್ಕೊಂಡು ನಮ್ಮನ್ನು ಸೇರ್ಕೊಂಡು ಅದನ್ನು ಉಳಿಸ್ಲಿಕ್ಕೆ ಬೇಗುವಂತ ಅಂಬೇಡ್ಕರ್ ಕೊಟ್ಟಂತ ಮತದ ಶಕ್ತಿಯನ್ನ ಯಾವ ರೀತಿಯಲ್ಲಿ ಬಳಸ್ತಿದೀವಿ ಅನ್ನುವಂಥದ್ದನ್ನು ಒಮ್ಮೆ ಯೋಚನೆ ಮಾಡಿ ಬಂಧುಗಳೇ. ನೀವು ನಾವು ಅಂದ್ಕೊಂಡ ರೀತಿಯಲ್ಲಿನೇ ಈ ಸ್ಥಿತಿ ಹೀಗೆ ಮುಂದುವರೆದಿದ್ದಾದರೆ ಬಹಳ ದೊಡ್ಡ ಅಪಾಯ ಈ ದೇಶ ಎದುರಿಸ್ತಾ ಇದೆ. ನೆನ್ಪಿಟ್ಕೊಂಡ್ಬಿಡೋಣ. ಸಂವಿಧಾನ ಇನ್ನು 10 ವರ್ಷ 15 ವರ್ಷದಲ್ಲಿ ಈಗಾಗಲೇ ಸಂವಿಧಾನದ ಬಹುತೇಕ ಅಂಶಗಳು ಆಳ್ವಿಕೆ ಮಾಡುವಂತ ವ್ಯಕ್ತಿಗಳು ತಮಗೆ ತೋಚಿದಂತ ರೀತಿಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ, ಬದಲಾವಣೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆ ಕೊಡಬಹುದು. ಆಸ್ತಿ ಹಕ್ಕು ಬೇಡ ಅನ್ನುವಂಥದ್ದು ನಿಸ್ಸಂದೇಹವಾಗಿ ನಿರ್ದೇಶಕ ತತ್ವಗಳಲ್ಲಿ ಅಳವಡಿಕೆ ಆಗಿದ್ದು ಕೂಡ ನಮ್ಮ ದೇಶದ ಒಳಗಡೆ ಸದ್ದು ಗದ್ದಲವಿಲ್ಲದರೆ ಖಾಸಗೀಕರಣ ಆಗುವುದು. ಮುಗಿತಾ? ಖಾಸಗೀಕರಣದಿಂದ SC, ST, OBC, ಮೈನಾರಿಟಿಗಳು ಮತ್ತು ಅಲ್ಪಸಂಖ್ಯಾತ ಮತ್ತು ಮಹಿಳೆಯರು ಅದೆಷ್ಟು ನಮೂನೆ ಹುದ್ದೆಗಳನ್ನು ಕಳ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಅಂಕಿಅಂಶಗಳನ್ನು ನಾನೇನು ಹೇಳಕ್ ಬೇಕಿಲ್ಲ, ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಮೂಲಕವಾಗಿ ಈ ದೇಶದ ಒಳಗಡೆ ಸಂವಿಧಾನ ಕೊಟ್ಟಂತ ಸಮಾನತೆಯ ಇದಿತ್ತಲ್ಲ ಮಾನದಂಡ, ಒಂದು ಸಮಾನತೆ ತರಲಿಕ್ಕಿದ್ದಂತ ಒಂದು ಮೀನ್ಸ್ ಇತ್ತಲ್ಲ, ದಾರಿ ಇತ್ತಲ್ಲ, ಅದು ಮುಚ್ಚಲ್ಪಟ್ಟಿದೆ ಅನ್ನೋದನ್ನು ಮರಿಬೇಡಿ ಬಂಧುಗಳೇ.
ಅದೆಷ್ಟು ಪಬ್ಲಿಕ್ ಇಂಡಸ್ಟ್ರಿಗಳು ಇವತ್ತು ಕ್ಲೋಸ್ ಆಗ್ತಿದಾವೆ, ದೊಡ್ಡ ಪ್ರಮಾಣಕ್ಕೆ ಕ್ಲೋಸ್ ಆಗ್ತಿದಾವೆ, ದೊಡ್ಡ ಪ್ರಮಾಣಕ್ಕೆ. ಸರಿ, ಮೀಸಲಾತಿ ಇರುತ್ತೆ, ಆದ್ರೆ ಮೀಸಲಾತಿ ಕಾರ್ಯಾಚರಣೆ ಇರಲ್ಲ. ಕಾಗದ ತುಂಡಾಗಿ ಮೀಸಲಾತಿ ಇರುತ್ತೆ, ಆದ್ರೆ ಮೀಸಲಾತಿ ಎಲ್ಲಿ ಇರಬೇಕು ಅಲ್ಲಿ ಇರಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದನ್ನ ನಾವು ಸ್ಪಷ್ಟ ಮಾಡ್ಕೊಳ್ಳೋಣ. ನಿಮಗೆ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಾನು ಯಾವ ಸರ್ಕಾರಕ್ಕಾಗ್ಲಿ ಯಾವ ಪಕ್ಷಕ್ಕಾಗ್ಲಿ ಮಾತಾಡಕ್ ಹೋಗಲ್ಲ. ಆದ್ರೆ ಅದರ ಸೈದ್ಧಾಂತಿಕ ನಿಲುವುಗಳಿದಾವಲ್ಲ, ಆ ಸೈದ್ಧಾಂತಿಕ ನಿಲುವುಗಳು ನಿಸ್ಸಂದೇಹವಾಗಿ ಈ ದೇಶದ ಭವಿಷ್ಯವನ್ನ ಹಾಳು ಮಾಡ್ತವೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಬಹಳ ಇತ್ತೀಚೆಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಪಾರ್ಲಿಮೆಂಟ್ ನಲ್ಲಿ ಹೇಳಿದ್ದಾರೆ, ಲ್ಯಾಟ್ರಲ್ ಸಿಸ್ಟಮ್ ನಲ್ಲಿ ಅಂದ್ರೆ ಇದಿಲ್ಲ, UPSC ಬೇಕಾದಂತ ವ್ಯಕ್ತಿಗಳನ್ನ ಅಂಡರ್ ಸೆಕ್ರೆಟರಿಗಳಾಗಿ ಮಾಡಿದ್ದಾರೆ. ಅವರು ಸುಮಾರು 70 ಡಿಪಾರ್ಟ್ಮೆಂಟ್ಗಳಲ್ಲಿ ಕೂತ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಸಂಘ ಪರಿವಾರದಿಂದ ಬಂದಂತವ್ರು. ಅವ್ರೇನು ಯಾವ ಅವ್ರ ಕ್ವಾಲಿಫಿಕೇಶನ್ ಅಂತಂದ್ರೆ IAS ಅಲ್ಲ, KAS ಅಲ್ಲ. ಅವರ ಕ್ವಾಲಿಫಿಕೇಶನ್ ಇಷ್ಟು ವರ್ಷ ಒಂದು ಸಂಘ ಪರಿವಾರದಲ್ಲಿ ಕೆಲಸವನ್ನು ಮಾಡಿದ ಆ ಸರ್ಟಿಫಿಕೇಟ್ ಮೇಲೆ ನೇರವಾಗಿ IAS ಅನ್ನ ಮತ್ತು IPS ನವರನ್ನ IFS ನವರನ್ನ ಡಿಕ್ಟೇಟ್ ಮಾಡುವಂತ ಒಂದು ಸ್ಥಾನಗಳಲ್ಲಿ ಕೂತಿದ್ದಾರೆ. ಇದು ಸಾಕ್ಷಿ ಬಹಳ ಸುಲಭವಾದಂಥದ್ದು. ಈ ದೇಶದಲ್ಲಿ ಸಂವಿಧಾನ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಆಗಿದೆ. ಅದಕ್ಕೆ ಬಂಧುಗಳೇ, ನೀವು ಅಂದ್ಕೊಂಡ ರೀತಿಯಲ್ಲಿ ಸಂವಿಧಾನ ಉಳಿತತೆ ಅನ್ನುವಂತ ಒಂದು ಸ್ಥಿತಿ ಇರಬೇಡಿ. ನಿಮ್ಮ ಮೈ ಮನಗಳಲ್ಲಿ ಎಲ್ಲಿಯವರೆಗೂ ಕೂಡ ಎಚ್ಚರಿಕೆ ಇರೋದಿಲ್ಲ, ನಿಸ್ಸಂದೇಹವಾಗಿ ಸಂವಿಧಾನ ನಮ್ಮಿಂದ ಹೊರಟೋಗ್ಬಿಡುತ್ತೆ. ಅದಕ್ಕೆ ಮೂಲಭೂತವಾದಂಥದ್ದಂದ್ರೆ ಮತಗಳನ್ನ ರಕ್ಷಣೆ ಮಾಡಿಕೊಳ್ಳುವಂತ ಒಂದು ಜವಾಬ್ದಾರಿಯನ್ನ ಮತಗಳನ್ನ ಕೊಟ್ಟಂತ ವ್ಯಕ್ತಿನೇ ಹೇಳ್ತಾರೆ, ಈ ಮತ ಇದು ಸಾಮಾನ್ಯದಲ್ಲಪ್ಪ, ನಿಮ್ಮಪ್ಪ ನಿಮ್ಮವ್ವ ನಿಮ್ಮವ್ವ ಅನ್ನುವಂಥದ್ದು, ನಿಮ್ಮ ತಂಗಿ ಕಣಪ್ಪ, ನಿನ್ನ ಅಕ್ಕ ಕಣಪ್ಪ, ನಿನ್ನ ಮಗಳು ಕಣಪ್ಪ ಅಂತ. ನಾವೇನ್ ಮಾಡ್ತಿದ್ವಿ, ನಾವು ಮಾಡ್ತಿದ್ವಿ ಅನ್ನೋದನ್ನ ಎಲ್ರಿಗೂ ಗೊತ್ತಿರುವಂತ ಅದು ಬಹಳ ಹಳೆ ಆದಂತ ಒಂದು ಮಾತು. ಆದ್ರೆ ಚುನಾವಣೆಗಳು ಬರ್ತವೆ. ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ದುಡ್ಡನ್ನು ಕೊಡುವಂತರು ಬರ್ತಾರೆ, ದುಡ್ಡು ಇಸ್ಕೊಳ್ಳೋಕೆ ನಾವು ತಯಾರಾಗಿರ್ತೀವಿ, ಅದು ನಮ್ಮ ತಪ್ಪು, ದುಡ್ಡು ಕೊಡೋದು ತಪ್ಪು ಅನ್ನುವಂಥ ಒಂದು ಮನನವನ್ನ ಈ ಮೀಟಿಂಗ್ ನಲ್ಲಿ ನೀವು ಮಾಡಿಕೊಳ್ಳೋದು ಬಹಳ ಮುಖ್ಯವಾದಂತ ಅಂಶ ಅಂತ ನಾನು ಭಾವಿಸಿರುವಂಥದ್ದು. ಅದಾಗಲಿಲ್ಲ 50 ವರ್ಷಗಳಿಂದ ಅಂಬೇಡ್ಕರ್ ಅವರ ಕುರಿತಂತೆ ನಾನಾ ಭಾಗಗಳಲ್ಲಿ ಭಾಷಣವನ್ನು ಮಾಡ್ಕೊಂತಾನೆ ಬರ್ತಿದ್ದೀವಿ. ಆದರೆ ನನ್ನ ಅಂದಾಜು ಪ್ರಕಾರವಾಗಿ ನನ್ನ ಅನುಭವದ ಮೇಲೆ ಹೇಳುವಂಥದ್ದು, ನಾವು ಒಂದು ಬೇಸಿಕ್ ಆದಂತ ಪರಿವರ್ತನೆಯನ್ನ ನಮ್ಮ ಜನಾಂಗಗಳಲ್ಲಿ ಮಾಡಿದ್ವಿ. ಮಾಡೇ ಇಲ್ಲ ನಾವು. ಮತಶಕ್ತಿಯನ್ನೇ ಉಳಿಸ್ಲಿಕ್ಕಾಗಿಲ್ಲ, ನಾವು ಮತಶಕ್ತಿಯನ್ನೇ ಉಳಿಸ್ಲಿಕ್ಕಾಗಿಲ್ಲ. ಅದ್ರ ಮೂಲಕವಾಗಿ ಯಾವ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯತಿತ್ತೋ ಆ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಂತ ಸಂದರ್ಭದಲ್ಲಿ ನಿಲ್ಲುವಂತ ಸಂವಿಧಾನ ಇರ್ತದಲ್ಲ, ಆ ಸಂವಿಧಾನ ಇವತ್ತು ನಡುಗ್ತಾ ಇರಲಿಲ್ಲ.
ಒಬ್ಬ ಮಾಮೂಲಿ ಹುಡುಗರು ಸಂವಿಧಾನ ಸರಿಯಿಲ್ಲ ಅಂತಾರೆ. ಇವರು ಸಂವಿಧಾನ ಸರಿಯಿಲ್ಲ ಅನ್ನುವಂಥ ಮಾತು. ನಿಮ್ಮ ಹಣೆ ಬರೆಯನ್ನ ನಿಮ್ಮ ಮಗ ಬರೀತಾನೆ. ಅಂಬೇಡ್ಕರ್ ಬರೆದಿರುವಂತಹ ನಿಮ್ಮ ಹಣೆ ಬರವನ್ನ ಅದಕ್ಕೆ ತಿದ್ದಿ ಬರೆಯುವಂತ ನಿಮ್ಮ ಮಗ ಆಗಿರ್ತಾನೆ, ನಿಮ್ಮ ಮೊಮ್ಮಗ ಆಗಿರ್ತಾನೆ ಅನ್ನುವಂಥ ಎಚ್ಚರ ಇಂಥ ಒಂದು ಸಂದರ್ಭದಲ್ಲಿ ನಿಮಗೆ ಇದ್ರೆ ಮಾತ್ರನೇ ಏನಾದ್ರು ಮಾಡ್ಲಿಕ್ಕೆ ಆಗಕ್ಕೆ ಸಾಧ್ಯತೆ. ಬಂಧುಗಳೇ, ಬಹಳ ಚೆನ್ನಾಗಿ ಹೇಳಿದ್ರು ಹಿರಿಕರು. ಕುಣಿಯೋದ್ ಬಿಡ್ರಿ, ನಿಸ್ಸಂದೇಹ ಕಣ್ರಿ. ಇವತ್ತಿನ ಈ ಸಭೆ 6 ಗಂಟೆಗೆ ಆರಂಭ ಆಗಿದ್ದಿದ್ರೆ ಸುಮಾರು ಮಾತುಗಳನ್ನು ಆಡಲಿಕ್ಕೆ ಸಾಧ್ಯತೆ ಇತ್ತು. ಯಾವ ಅಪಾಯಗಳಿದ್ದಾವೆ ಅಂಬೇಡ್ಕರ್ ಅವರಿಗೆ? ನಾನು ಹೇಳ್ತಿರೋ ಅಂಬೇಡ್ಕರ್ is in danger ಕಣ್ರಿ, is in very danger. ತುಂಬಾ ಅಪಾಯದಲ್ಲಿದ್ದಾರೆ. RSS ಬಹಳ ವ್ಯವಸ್ಥಿತವಾದಂತ ರೀತಿಯಲ್ಲಿ ಒಂದು 3 ದಶಕಗಳ ತನಕ ಅವರನ್ನು ಇಗ್ನೋರ್ ಮಾಡಿದರು. ಯಾವಾಗ ದಲಿತ ಚಳವಳಿಗಳು ಇಡೀ ದೇಶದ ಒಳಗಡೆ ಹೆಮ್ಮರವಾಗಿ ಬೆಳೆದವು, ಅವರನ್ನ ಮರೆಯಕ್ಕಾಗಲ್ಲ. ಆದ್ರೆ ಅವ್ರನ್ನ ನಾವು ಸಾಧ್ಯವಾದ ಮಟ್ಟಿಗೆ ನಮ್ಮ ಹೊಟ್ಟೆ ಒಳಗೆ ಜೀರ್ಣಿಸ್ಕೊಳ್ಳೋಣ ಅನ್ನುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಇವತ್ತು RSS ಮೂಲಕ ನೂರಾರು ಪುಸ್ತಕಗಳು ಬರ್ತಾ ಇದ್ದಾವೆ, ನೂರಾರು ಕ್ಯಾಸೆಟ್ಗಳು ಬರ್ತಾ ಇದ್ದಾವೆ, ನೂರಾರು ವಿಚಾರಗಳು ಬರ್ತಾ ಇದ್ದಾವೆ. ಅವೆಲ್ಲವೂ ಕೂಡ ಸುಳ್ಳಿನಿಂದ ಕೂಡಿರುವಂಥದ್ದು. ಆ ಮಾತುಗಳನ್ನು ಓದ್ಕೊಂಡು ಬರುವಂತ ನಮ್ಮ ಮಕ್ಕಳು ಅಂಬೇಡ್ಕರ್ ಅವರನ್ನ ತಪ್ಪು ತಪ್ಪಾಗಿ ನಮ್ಮ ಮುಂದೆ ಹೇಳ್ತಿದ್ದಾರೆ ಅನ್ನುವಂತ ದೊಡ್ಡ ಅಪಾಯ ಅಂಬೇಡ್ಕರ್ ಇದೆ ಅನ್ನೋದು ನಿಮ್ಗೆ ಹೇಳ್ತಾ ಇರುವಂಥದ್ದು. ಸರಿ, ಇದನ್ನು ಸರಿಪಡಿಸೋರು ಯಾರು? ಅದಕ್ಕಾಗಿ ನಾನು ಹೇಳುವಂಥದ್ದು, ಕೇವಲ ಅಂಬೇಡ್ಕರ್ ಅವರ ಪಾಸಿಟಿವ್ ವ್ಯಾಲ್ಯೂಸ್ಗಳನ್ನ ನಾವು ನೆನಪು ಮಾಡ್ಕೊಳ್ತೇವೆ. ಆ ಪಾಸಿಟಿವ್ ವ್ಯಾಲ್ಯೂಸ್ಗಳು ಬಂದಿರುವಂತಹ ಅಪಾಯಗಳೇನು ಅನ್ನೋದನ್ನು ನಾವು ಆಕಸ್ಮಿಕವಾಗಿ ನೆನಪು ಮಾಡ್ಕೊಳ್ಳಂದ್ರೆ ನಿಸ್ಸಂದೇಹವಾಗಿ ಅಂಬೇಡ್ಕರ್ ನಮ್ಮಿಂದ ದೂರ ಆಗ್ತಾರೆ. ಅವ್ರು ಕೊಟ್ಟಿರುವಂತ ಎಲ್ಲ ಶಕ್ತಿಗಳು ಕೂಡ ನಾವು.